ಜಗತ್ತಿನಲ್ಲಿ ಇದಕ್ಕಿಂತ ಸುಲಭವಾದ ವಿಧಾನ ಬೇರೆ ಎಲ್ಲೂ ಸಿಗಲ್ಲ ನಿಮಗೆ. ಅಷ್ಟು ಸರಳವಾದ ವಿಧಾನದಲ್ಲಿ ಸಾಫ್ಟ್ ಆಗಿರುವಂತಹ ರವೆ ಉಂಡೆ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಜಸ್ಟ್ ಹತ್ತೇ ನಿಮಿಷದಲ್ಲೇ ತಯಾರು ಮಾಡ್ಕೋಬೋದು ಮತ್ತು ಪಾಕ ಕೂಡ ಬೇಕಿಲ್ಲ ಇದಕ್ಕೆ. ನೋಡಿ, ಈ ಸಾಫ್ಟ್ ಆಗಿರುವಂತಹ ರವೆ ಲಡ್ಡು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಕಡಾಯಿನಲ್ಲಿ ಸುಮಾರು ಒಂದು ಮೂರು ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಂಡಿನಿ. ನಿಮ್ಮಲ್ಲಿ ತುಪ್ಪ ಇದೆ ಅನ್ನೋದಾದರೆ ನೀವಿಲ್ಲಿ ಒಂದು ನಾಲ್ಕರಿಂದ ಐದು ಚಮಚ ಆಗೋ ತನಕ ಹಾಕೋಬೋದು. ಫುಲ್ ಬಿಸಿ ಆಗಬೇಕು ಇವಾಗ ತುಪ್ಪ, ಅಲ್ಲಿ ತನಕ ವೇಟ್ ಮಾಡಬೇಕಾಗುತ್ತೆ. ನೋಡಿ, ಇವಾಗ ತುಪ್ಪ ಗರಂ ಆಗಿದೆ. ಇವಾಗ ಇವಾಗ ಇದರಲ್ಲಿ ನಾನು ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಹಾಕ್ಕೊತಿದ್ದೀನಿ. ಒಂದು ಯಾವುದಾದ್ರು ಒಂದು ಕಪ್ ಸೆಟ್ ಮಾಡ್ಕೊಳ್ಳಿ, ಎಲ್ಲ ಸಾಮಗ್ರಿ ಅದರಲ್ಲಿಂತಲೇ ತಗೋಬೇಕಾಗುತ್ತೆ. ನಾನು ಈ ಕಪ್ಲಿಂತ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಹಾಕ್ಕೊಂಡಿನಿ. ಇವಾಗ ಈ ರವೆ ನಾನು ಸ್ಲೋ ಗ್ಯಾಸ್ನಲ್ಲಿ ಒಂದು ಐದರಿಂದ ಆರು ನಿಮಿಷ ಆಗೋ ತನಕ ಅಥವಾ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈ ರವದು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗುತ್ತೆ. ಒಂದು ಐದರಿಂದ ಆರು ನಿಮಿಷ ಆಗೋ ತನಕ ಹುರ್ಕೊಂಡ್ರು ಭೀ ಸಾಕಾಗುತ್ತೆ. ಸ್ಲೋ ಗ್ಯಾಸೇ ಇರಬೇಕು ಮತ್ತು ಘಮ್ ಅಂತೇಳಿ ಪರಿಮಳ ಬರಬೇಕು, ಅಲ್ಲಿ ತನಕ ಈ ರವಾನ ಹುರ್ಕೋಬೇಕಾಗುತ್ತೆ. ಗ್ಯಾಸ ಸ್ಲೋನೇ ಇರಲಿ. ಸುಮಾರು ಒಂದು ಮೂರು ನಿಮಿಷ ಆಗಿದೆ ಇವಾಗ. ಸ್ಲೋ ಗ್ಯಾಸಲ್ಲಾನು ಹಾಗೆಯೇ ಹುರ್ಕೊತಿದ್ದೀನಿ. ನೋಡಿ, ಸುಮಾರು ಒಂದು ನಾಲ್ಕರಿಂದ ಐದು ನಿಮಿಷ ಆಗಿದೆ. ಕಲರ್ ಚೇಂಜ್ ಆಗಬೇಕು ಒಂದು ಸ್ವಲ್ಪನೇ, ಮತ್ತು ರವೆ ಹೊತ್ತಬಾರ್ದು, ಆ ರೀತಿ ನೀವು ಇದನ್ನು ಹುರ್ಕೋಬೇಕಾಗುತ್ತೆ. ಹೀಗಾಗಿ ಸ್ಲೋ ಗ್ಯಾಸ್ನಲ್ಲೇ ಹುರ್ಕೊಳ್ಳಿ ರವೆ, ತುಂಬಾ ಸರಿಯಾಗಿ ಬರುತ್ತೆ ಈ ರವೆ ಲಡ್ಡು. ನೋಡಿ, ಟೋಟಲಿ ಇವಾಗ ಒಂದು ಐದರಿಂದ ಆರು ನಿಮಿಷ ಆಗಿದೆ. ಇವಾಗ ಅರಳಿದೆ ರವೆ ಮತ್ತು ಪೂರ್ತಿ ಹಸಿ ವಾಸನೆ ಕೂಡ ಹೋಗಿದೆ. ಇವಾಗ ಇದರಲ್ಲಿ ನಾನು ಸುಮಾರು ಒಂದು ಅರ್ಧ ಕಪ್ಪಿನಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕೊಬ್ಬರಿ ಪೌಡರ್ ಹಾಕ್ಕೊತಿದ್ದೀನಿ. ನಾರ್ಮಲಾಗಿ ಕೊಬ್ಬರಿ ಇರುತ್ತೆ ಅಲ್ವಾ ಮನೆಯಲ್ಲಿ, ಅದನ್ನೇ ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಂಡಿನಿ. ನೀವು ಇಲ್ಲಿ ಡೆಸಿಕೇಟೆಡ್ ಕೊಬ್ಬರಿ ಇತ್ತಂದ್ರೆ ಅದು ಕೂಡ ಹಾಕೋಬೋದು, ಅಂದರೆ ಕೊಬ್ಬರಿ ರೆಡಿಮೇಡ್ ಕೊಬ್ಬರಿ ಪೌಡರ್ ಬರುತ್ತೆ ಅಲ್ವಾ, ಅದು ಕೂಡ ಹಾಕೋಬೋದು. ಅರ್ಧ ಕಪ್ ಹಾಕೊಂಡ್ರೆ ಭೀ ನಡೆಯುತ್ತೆ, ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿನಿ. ಕೊಬ್ಬರಿ ಹಾಕಿದ ಮೇಲೆ ಸುಮಾರು ಎರಡು ನಿಮಿಷ ಆಗೋ ತನಕ ನಾನು ಅಥವಾ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಿನಿ. ಹುರ್ಕೊಂಡಾದ್ಮೇಲೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅಂದರೆ ಒಂದು ಕಪ್ ರವಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡು ಮಿಕ್ಸಿಯಲ್ಲಿ ಇದನ್ನು ಸ್ಮೂತಾಗಿ ರುಬ್ಕೊಂಡು ತೊಗೊತಿದ್ದೀನಿ. ನಾನಿಲ್ಲಿ ಇಲೈಚಿ ಪೌಡರ್ ಹಾಕ್ಕೊತಿದ್ದೀನಿ. ನಿಮ್ಮಲ್ಲಿ ಇಲೈಚಿ ಪೌಡರ್ ಇಲ್ಲ ಅಂದರೆ ನೀವೇನು ಮಾಡಿ, ಸಕ್ಕರೆ ರುಬ್ಕೊತೇವಲ್ಲ ಅದೇ ಟೈಮ್ನಲ್ಲಿ ಒಂದು ನಾಲ್ಕೈದು ಇಲೈಚಿ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪ ಇಲೈಚಿ ಪೌಡರ್ ಹಾಕ್ಕೊತಿದ್ದೀನಿ. ಇವಾಗ ಸಕ್ಕರೆ ಹಾಕಿದ ಮೇಲೆ ಮತ್ತೆ ನಾನಿಲ್ಲಿ ಒಂದು ಎರಡು ನಿಮಿಷ ಆಗೋ ತನಕ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ಅಂದರೆ ಒಂದು ಐದಾರು ನಿಮಿಷ ನಾನು ಮೊದಲೇ ರವೆ ಹುರ್ಕೊಂಡಿದ್ದೆ, ಅದಾದಮೇಲೆ ಕೊಬ್ಬರಿ ಪೌಡ್ರ್ ಹಾಕ್ಕೊಂಡಾದ್ಮೇಲೆ ಮತ್ತೆ ಒಂದು ಎರಡು ನಿಮಿಷ ನಾನು ಹುರ್ಕೊಂಡಿದ್ದೆ. ಮತ್ತೆ ಇವಾಗ ಸಕ್ಕರೆ ಪೌಡ್ರ್ ಹಾಕಿದ ಮೇಲೆ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ನೋಡಿ, ಇವಾಗ ಸಕ್ಕರೆ ಪೂರ್ತಿಯಾಗಿ ಮಿಕ್ಸ್ ಆಗಿದೆ ರವೆದಲ್ಲಿ. ಇವಾಗ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಅಂದರೆ ಒಂದು ಕಪ್ ರವೆ ತೊಗೊಂಡ್ರೆ ಒಂದು ಅರ್ಧ ಕಪ್ ಆಗುವಷ್ಟು ನಾರ್ಮಲ್ ಹಾಲದ ಇದು, ಕಾಯಿಸಿ ಆರಿಸಿಟ್ಟಂತಹ ಹಾಲದ ಇದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಿದ್ದೀನಿ, ಎಲ್ಲನೂ ಸೇರಿಸಿ ಒಮ್ಮೆನೇ ಹಾಕ್ಬಾರ್ದು. ಒಂದು ಮೂರು ಭಾಗದಲ್ಲಿ ಹಾಕ್ಕೊತಿದ್ದೀನಿ ಅರ್ಧ ಕಪ್ ಹಾಲು. ನೋಡಿ, ಮೊದಲಿಗೆ ಒಂದು ಸ್ವಲ್ಪ ಹಾಕೊಂಡಾದ್ಮೇಲೆ ನಾನು ಸರಿಯಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಮತ್ತೆ ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊತಿದ್ದೀನಿ.
ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ ಈ ರವೆ ಲಡ್ಡು. ನೀವು ಖಂಡಿತ ಈ ವಿಧಾನದಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಮತ್ತು ಎಷ್ಟು ಸರಳವಾಗಿದೆ ಅಲ್ವಾ, ಏನು ಪಾಕ ಜಂಜಾಟನೇ ಇಲ್ಲ ಇದರಲ್ಲಿ. ನೋಡಿ, ಇನ್ನೂ ಒಂದು ಸ್ವಲ್ಪ ಹಾಲು ಉಳ್ಕೊಂಡಿದೆ, ಅದು ಕೂಡ ನಾನು ಹಾಕ್ಕೊತಿದ್ದೀನಿ. ಮೊದಲಿಗೆ ಇದು ಮಿಕ್ಸ್ ಮಾಡ್ಕೊತಿದ್ದೀನಿ ರವೆಯಲ್ಲಿ. ಪರ್ಫೆಕ್ಟಾಗಿ ಬರುತ್ತೆ. ಇದರಲ್ಲಿ ಎಲ್ಲ ಸಾಮಗ್ರಿ ಸ್ವಲ್ಪ ಹೆಚ್ಚು ಕಮ್ಮಿ ಅದ್ರ ಭೀ ನಡೆಯುತ್ತೆ. ಸೊ ಒಂದು ಸ್ವಲ್ಪ ನೀವು ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಬಾಕಿ ಹಾಲೆಲ್ಲ ನಾನು ಇಲ್ಲಿ ಹಾಕ್ಕೊಂಡಿನಿ. ಮತ್ತೆ ಒಂದು ಸ್ವಲ್ಪ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ಗ್ಯಾಸ ಸ್ಲೋನೇ ಇರಬೇಕು ಟೋಟಲಿ ಈ ರವೆ ಉಂಡೆ ಕಂಪ್ಲೀಟ್ ಆಗೋ ತನಕ. ನೋಡಿ, ಸ್ಲೋ ಗ್ಯಾಸ್ನೆಲ್ಲಾನು ಎಲ್ಲನೂ ಹಾಲು ಹಾಕ್ಕೊಂಡಿನಿ. ಅಂದರೆ ಅರ್ಧ ಕಪ್ ಹಾಲು ಹಾಕ್ಕೊಂಡಿನಿ. ಇವಾಗ ತಳ ಕೂಡ ಬಿಟ್ಕೋತಿದೆ. ಹಾಲು ಹಾಕಿದ ಮೇಲೆ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಒಂದು ಎರಡು ಚಮಚ ಆಗೋಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊತಿದ್ದೀನಿ. ಇತ್ತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಲಾಸ್ಟ್ ಈ ರೀತಿ ತುಪ್ಪ ಹಾಕೋದ್ರಿಂದ ಏನಾಗುತ್ತೆ, ರವೆ ಲಡ್ಡು ಇನ್ನಷ್ಟು ಸಾಫ್ಟಾಗಿ ಬರುತ್ತೆ. ತುಪ್ಪ ಹಾಕಿ ಇದಕ್ಕೆ ಸ್ವಲ್ಪ ಬಿಸಿಯಾಗಿದೆ ಅಲ್ವಾ, ಹೀಗಾಗಿ ಸ್ವಲ್ಪ ತಣ್ಣಗೆ ಮಾಡ್ಲಿಕ್ಕೆ ಬಿಡ್ತಿದ್ದೀನಿ. ತಣ್ಣಗಾಗಿದೆ ಇವಾಗ ಒಂದು ಐದು ಹತ್ತು ನಿಮಿಷ ಆಗೋ ತನಕ ಬಿಟ್ಟಿದ್ದ. ಮುಚ್ಚೆ ಇಡಬೇಕಾಗುತ್ತೆ, ನೀವು ತೆರೆದು ಇಡಬಾರ್ದು, ಜಲ್ದಿ ತಣ್ಣಗಾಲ ಅಂತೇಳಿ ಮುಚ್ಚೆ ಇಡಿ. ಇವಾಗ ತಣ್ಣಗಾಗಿದೆ, ಇವಾಗ ಒಂದು ಸ್ವಲ್ಪ ಉಗುರು ಬೆಚ್ಚಗಾಗಿರಬೇಕು, ಅಲ್ಲಿ ತನಕ ವೇಟ್ ಮಾಡಿ. ಉಗುರು ಬೆಚ್ಚಗೆ ಆದಮೇಲೆ ನಿಮಗೆ ಇಲ್ಲಿ ಲಡ್ಡುನ ಮಾಡ್ಕೋಬೋದು. ನಿಮ್ಗೆ ಯಾವ ಸೈಜಿನ ಬೇಕು ಆ ಸೈಜಿನ ನೀವು ಇಲ್ಲಿ ಲಡ್ಡುನ ಮಾಡ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಕಿಸ್ಮಿಸ್ ತೊಗೊಂಡಿದ್ದೀನಿ. ಈ ರೀತಿ ಕಿಸ್ಮಿಸ್ ಒಂದು ಎರಡು ಕಿಸ್ಮಿಸ್ ಹಾಕೊಂಡು ನಾನು ಲಡ್ಡುನ ಕಟ್ಕೊತಿದ್ದೀನಿ. ನಿಮ್ಮಲ್ಲಿ ಡ್ರೈ ಫ್ರೂಟ್ಸ್ ಇತ್ತಂದರೆ ನೀವು ಇಲ್ಲಿ ತುಪ್ಪದಲ್ಲಿ ಹುರ್ಕೊಂಡು ಇದರಲ್ಲೇ ಹಾಕ್ಕೊಂಡು ನೀವು ಲಡ್ಡುನ ಕಟ್ಕೋಬೋದು. ನಿಮ್ಗೆ ಸೈಜ್ ನೋಡ್ಕೊಂಡು ನೀವು ಕಟ್ಕೊಳ್ಳಿ. ನೋಡಿ, ಸ್ವಲ್ಪ ನಾನಿಲ್ಲಿ ಕೊಬ್ಬರಿ ಪೌಡ್ರ್ ತೊಗೊಂಡಿದ್ದೀನಿ. ಈ ರೀತಿ ಮೇಲೆ ಒಂದು ಸ್ವಲ್ಪ ಹಚ್ತಿದ್ದೀನಿ, ತುಂಬಾ ಸರಿಯಾಗಿ ಅನಿಸುತ್ತೆ ಈ ರೀತಿ ಮಾಡೋದಾದರೆ. ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು ಈ ಸ್ಟೆಪ್ನ. ಸೊ ಎಲ್ಲ ಲಡ್ಡು ಇದೇ ರೀತಿ ತುಂಬಾ ಸಾಫ್ಟಾಗಿ ಬರುತ್ತೆ. ಇವಾಗ ಕಟ್ಟುವಾಗ ನಿಮಗೆ ಜಾಸ್ತಿ ಸಾಫ್ಟ್ ಅನ್ನಿಸ್ಬೋದು, ಬಟ್ ಒಂದು ಗಂಟೆ ಎರಡು ಗಂಟೆ ಬಿಟ್ಟಾದಮೇಲೆ ಇದು ನಾರ್ಮಲ್ ನಾರ್ಮಲ್ ಆದಮೇಲೆ ಸರಿಯಾಗಿ ಬರುತ್ತೆ ಲಡ್ಡು. ಅಂದರೆ ಸ್ವಲ್ಪ ಹಾರ್ಡ್ ಆಗುತ್ತೆ ಆ ಟೈಮ್ನಲ್ಲಿ. ನೋಡಿ, ಎಲ್ಲ ಲಡ್ಡು ನಾನು ಕಟ್ಕೊಂಡಾಗಿದೆ. ಒಂದು ಒಡೆ ತೋರಿಸ್ತಿದ್ದೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತೇಳಿ. ತುಂಬ ಅಂದರೆ ತುಂಬಾ ಸರಿಯಾಗಿ ಬಂದಿದೆ ಈ ಲಡ್ಡು. ಸೊ ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಕೂಡ ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಎಷ್ಟು ಸರಳವಾಗಿ ಮಾಡ್ಕೋದಲ್ವ, ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಲ್ವಾ. ಸೊ ಹಾಗೆ ಬಾಯಲ್ಲಿಟ್ಟರೆ ಕರಗುತ್ತೆ. Okay friends, thank you so much ಎಲ್ರಿಗೂ.